ನಮಸ್ತೆ ಸ್ನೇಹಿತರೆ, ಆಧ್ಯಾತ್ಮ ಚಿಂತನಕ್ಕೆ ಸ್ವಾಗತ ಸುಸ್ವಾಗತ. ಹೌದು, ಬಹು ತಿಂಗಳ ನಂತರ ಇಂದು ಒಂದು ವಿಷಯವನ್ನು ತಗೊಂಡು ಇಲ್ಲಿಗೆ ಬರ್ತಾ ಇದ್ದೀನಿ. ಕ್ಷಮೆ ಇರಲಿ, ಬಹು ತಿಂಗಳ ನಾನು ಯೂಟ್ಯೂಬ್ಗೆ ಬಂದಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದೆ. ಸ್ವಲ್ಪ ನಮಗೂ ಕೆಲವು ಕಾರಣಗಳಿಂದ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಕ್ಷಮೆ ಇರಲಿ. ಇಂದು ನಾನು ತಗೊಳ್ಳುತ್ತಿರುವ ಒಂದು ವಿಷಯ ಓಂ ಮತ್ತು ಸ್ವಸ್ತಿಕ್ ಬಗ್ಗೆ. ಸಾಮಾನ್ಯವಾಗಿ ಹಿಂದೂ ಸಂಪ್ರದಾಯದಲ್ಲಿ ನಾವು ಓಂ ಮತ್ತು ಸ್ವಸ್ತಿಕನ್ನು ಬಳಸುತ್ತೇವೆ. ಆದರೆ ಯಾಕೆ, ಅದರ ಅರ್ಥ ಏನು, ಯಾವಾಗ ಬಳಸಬೇಕು, ಅದು ಯಾವ ರೀತಿ ನಮಗೆ ಉಪಯೋಗ ಇರುತ್ತೆ, ಇದರಲ್ಲಿ ಏನಾದ್ರು ವೈಜ್ಞಾನಿಕ ಕಾರಣಗಳಿವೆ? ನನಗೆ ತಿಳಿದಿರುವ ಬುದ್ಧಿಮಟ್ಟದ ಪ್ರಕಾರ ಇಲ್ಲಿ ನಾವು ವಿಚಾರಿಸೋಣ. ನನಗೆ ಇರುವ ಅಲ್ಪ ಬುದ್ಧಿಯಲ್ಲಿ ನಾನಿಲ್ಲಿ ಅದರ ಬಗ್ಗೆ ಒಂದು ತಿಳಿಪಡಿಸುತ್ತೇನೆ. ಓಂ ಓಂ ಅನ್ನುವುದು ಒಂದು ಪವಿತ್ರ ಶಬ್ದ. ನೀವು ಒಂದು ಮಗು ಹುಟ್ಟಿದಾಗ ಸ್ವಲ್ಪ ನೀವು ಅದನ್ನ ಒಂದು ಗಮನ ಕೊಟ್ಟು ಕೇಳಿಸ್ಕೊಂಡ್ರೆ ಅಮ್ಮ ಅನ್ನೋದಕ್ಕಿಂತ ಮುಂಚೆ ಅದು ಓಂ ಅಂತಾನೆ ಹೇಳುತ್ತೆ. ಅಮ್ಮ ಅಮ್ಮ ಅನ್ನೋದು ನಮ್ಮ ಬಾಯಲ್ಲಿ ಬರೋ ಪ್ರಥಮ ಶಬ್ದ ಅಂತ ಎಲ್ಲರೂ ಹೇಳ್ತೀವಿ. ಆದರೆ ಓಂ ಅನ್ನುವುದು ಸಾಮಾನ್ಯವಾಗಿ ಒಂದು ಮಗುವಿನ ಬಾಯಲ್ಲಿ ಒಂದು ಶಬ್ದ. ಓಂ ಎನ್ನುವುದೊಂದು ಫೋನೆಟಿಕ್ ಮಂತ್ರ. ಓಂ ಅಂದರೆ ಅದು ವಾಸ್ತವ, ಈ ಬ್ರಹ್ಮಾಂಡವನ್ನೇ ಒಂದು ಪ್ರತಿನಿಧಿಸುವ ಒಂದು ಪವಿತ್ರ ಶಬ್ದ. ಹಲವಾರು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ವಿಜ್ಞಾನಿಗಳು ಇದನ್ನು ಪ್ರತಿಪಾದಿಸಿದ್ದಾರೆ. ಓಂನಲ್ಲಿ ಹಲವಾರು ತರಂಗಗಳಿವೆ. ನೀವು ಧ್ಯಾನವನ್ನು ಮಾಡುತ್ತಿದ್ದಾಗ ನಿಮ್ಮ ಒಂದು ಅರ್ಷಡ್ ವರ್ಗಗಳ ಚಕ್ರಗಳನ್ನು ಎಬ್ಬಿಸಬೇಕಾದ್ರೆ ಈ ಓಂ ಎಂಬ ಒಂದು ಅಕ್ಷರ ಬಹು ಪ್ರಮುಖವಾಗಿರುತ್ತದೆ. ನೀವು ಯಾವುದೇ ಮಂತ್ರ ಪಠಣವನ್ನು ಮಾಡಿದ್ದಲ್ಲಿ ಓಂ ಎಂಬ ಅಕ್ಷರದಿಂದಲೇ ಶುರುವಾಗುತ್ತದೆ. ಈ ಓಂ ಎಂಬ ಒಂದು ಶಬ್ದವು ಎಲ್ಲ ಪಠಣಗಳಲ್ಲಿಯೂ, ಪ್ರಾರ್ಥನೆಗಳಲ್ಲಿಯೂ, ಧ್ಯಾನದಲ್ಲೂ ಬಳಸಲಾಗುತ್ತದೆ. ಧ್ಯಾನವನ್ನು ಮಾಡುತ್ತಾ ಓಂ, ಇದರಲ್ಲಿ ಹಲವಾರು ತರಂಗಗಳಿವೆ. ಇದು ಒಂದು ಮನಃಶಾಂತಿಯನ್ನು ಕೊಡುತ್ತದೆ. ಅದೇ ರೀತಿ ಸ್ವಸ್ತಿಕ್. ಸ್ವಸ್ತಿಕ್ ಒಂದು ಸಂಕೇತ, ಸಿಂಬಲ್ ಅಂಬೋದು ಅದನ್ನು ಸಂಕೇತ. ಅದು ಅದೃಷ್ಟ, ಯೋಗಕ್ಷೇಮ ಮತ್ತು ಹಲವಾರು ಮಂಗಳಕರ ಪುರ ಮಂಗಳಕರ ಒಂದು ಸಮಯದಲ್ಲಿ ಬಳಸ್ತಾರೆ. ನೀವು ಎಷ್ಟೋ ಅಂಗಡಿಯಲ್ಲಿ ನೋಡಿರ್ಬೋದು ಸ್ವಸ್ತಿಕ್ ಹಾಕಿರ್ತಾರೆ, ಯಾಕಂದ್ರೆ ಅದೊಂದು ಅದೃಷ್ಟ ಮಂಗಳಕರ ಸಂಕೇತ ಆಗಿರುತ್ತದೆ. ಈ ಓಂ ಎಂಬ ಶಬ್ದವು ಒಂದು ಪ್ರಕೃತಿ ದಟ್ಟವಾಗಿ ಬಂದಿರುತ್ತದೆ. ಇದು ಒಂದು ಪವಿತ್ರ ಉಚ್ಚಾರಾಂಶವು, ಧ್ವನಿ, ಬ್ರಹ್ಮಾಂಡದ ಸಾರ, ದೇವರುಗಳು ಮತ್ತು ಇದೊಂದು ಪ್ರತಿಜ್ಞೆಯನ್ನು ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತದೆ. ಸಾಮಾನ್ಯವಾಗಿ ಆವಾಗಲೇ ಹೇಳ್ದಂಗೆ ನಾವು ಪ್ರಾರ್ಥನೆ ಪ್ರಾರಂಭದಲ್ಲಿ, ಕೊನೆಯಲ್ಲಿ, ಪಠಣ ಮಾಡಬೇಕಾದ್ರೆ, ಯೋಗ ಮಾಡಬೇಕಾದ್ರೆ, ಧ್ಯಾನದಲ್ಲಿ, ಹಲವಾರು ಪ್ರಾಚೀ ಪ್ರಾಚೀನ ಗ್ರಂಥಗಳಲ್ಲಿ ಇದರ ಬಗ್ಗೆ ಒಂದು ಉಲ್ಲೇಖವಿರುತ್ತದೆ.
ಇದೊಂದು ಆಧ್ಯಾತ್ಮಿಕ ಸಾಮರಸ್ಯ ಮತ್ತು ದೈವಿಕವಾಗಿ ಓಂ ಎಂಬ ಪದ ಉಚ್ಚಾರಣೆಯಲ್ಲಿ ಇರುತ್ತೆ, ಬಳಕೆಯಲ್ಲಿ ಇರುತ್ತದೆ. ಸ್ವಸ್ತಿಕ್ ಬಗ್ಗೆ ಹೇಳಿದಾಗ ಆವಾಗಲೇ ನಾನು ಹೇಳಿದ ಹಾಗೆ ಅದೊಂದು ಸಂಕೇತ ಆಗಿದೆ, ಸಿಂಬಲ್ ಆಗಿದೆ. ಇದನ್ನು ಸಹಸ್ರಾರು ವರ್ಷಗಳಿಂದ ಜಾಗತಿಕವಾಗಿ ಬಳಸಲಾಗುವ ಬಲ ಜಾಗತಿಕ ಜಾಗತಿಕವಾಗಿ ಬಳಸಲಾಗುತ್ತದೆ. ಇದನ್ನು ತಂತ್ರ, ಕೆಲವೊಂದು ಇದು ನಾವು ತಂತ್ರ ಅಂತ ಹೇಳೋಕ್ಕಾಗಲ್ಲ, ಬಟ್ ಇದೊಂದು ಸಂಕೇತ ಅನ್ಬೋದು. ಇದನ್ನ ನಂಬಿಕೆ, ಸಿ ನಂಬಿಕೆಯಲ್ಲಿ ಎಲ್ಲಾನು ಸುಮಾರು ನಮ್ಮ ಒಂದು ವಿಶ್ವಾಸವಿರುತ್ತದೆ, ವಿಶ್ವಾಸಗಳಲ್ಲಿ ನಂಬಿಕೆ ಇರುತ್ತದೆ, ನಂಬಿಕೆಯಲ್ಲಿ ವಿಶ್ವಾಸ ಇರುತ್ತದೆ. ಓಕೆ, ಇದೊಂದು ಬಳಕೆ ಮಾಡೋದು ಸಾಮಾನ್ಯವಾಗಿ ಅದೃಷ್ಟವನ್ನು ಆಹ್ವಾನ ಮಾಡೋಕ್ಕೆ, ನೆಗೆಟಿವ್ ಎನರ್ಜಿನ ದೂರ ಮಾಡೋಕ್ಕೆ. ಅಂದರೆ ಪಾಸಿಟಿವ್ ಸ್ವಸ್ತಿಕ್ ಇದ್ರೆ ಒಂದು ಪಾಸಿಟಿವ್ ವೈಬ್ ಇರುತ್ತೆ, ನೆಗೆಟಿವ್ ವೈಬ್ನ ಹೊರಗೆ ಹಾಕುತ್ತೆ ಅಂತೇಳಿ ನಾರ್ಮಲಿ ಇದನ್ನ ದೇವಸ್ಥಾನ, ಮನೆ ಮನೆ ಮುಂಭಾಗಲಿ ನೀವು ಸುಮಾರು ಮನೆಗಳಲ್ಲಿ ನೋಡಿ ಮುಂಭಾಗಲಿ ಹಾಕಿರ್ತಾರೆ, ಧಾರ್ಮಿಕ ವಸ್ತುಗಳ ಮೇಲೆ ಹಾಕಿರ್ತಾರೆ. ನೀವು ಯಾರು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದಾರೆ ಅಂಗಡಿಗೆ ಹೋಗಿ ನೋಡಿ, ಸ್ವಸ್ತಿಕ್ ಲಾಂಛನ ಇದ್ದೇ ಇರುತ್ತದೆ. ಇದರರ್ಥ ಶುಭ, ಅದೃಷ್ಟ, ಯೋಗಕ್ಷೇಮ, ಶುದ್ಧತೆ, ದೈವಿಕ ಆಶೀರ್ವಾದ ಇದ್ದ ಹಾಗೆ. ಇದೇ ಸ್ವಸ್ತಿಕ್ ಹಿಟ್ಲರ್ ಇದ್ರಲ್ಲ, ನಾಜಿ, ಅವರು ಯೂಸ್ ಉಪಯೋಗಿಸ್ತಿದ್ರು. ಆದರೆ ಇದನ್ನ ನಲವತ್ತೈದು ಡಿಗ್ರಿಗಳಷ್ಟು ತಿರುಗಿಸಿದ್ರು. ಅಂದ್ರೆ ನಮ್ ನಮ್ದು ಸೀದಾ ಇರುತ್ತದೆ, ಅವ್ರದ್ದು ಅಡ್ಡ ಇರುತ್ತೆ, ನಲವತ್ತೈದು ಡಿಗ್ರಿ ಅಡ್ಡ ಇರುತ್ತದೆ. ಓಕೆ, ಓಂ ಪದ ಯಾವಾಗಲೂ ಉಚ್ಚಾರಾಂಶದಿಂದ ಕೂಡಿರುತ್ತದೆ. ಅದೇ ಸ್ವಸ್ತಿಕ್ ಒಂದು ದೃಶ್ಯವಾಗಿ ಆಕಾರವಾಗಿರುತ್ತದೆ. ಕೊನೆಯದಾಗಿ ಓಂ ಎನ್ನುವುದು ಒಂದು ವಾಸ್ತವತೆ, ದೈವಿಕ ಧ್ವನಿ. ನಾನು ಹೇಳಿದಲ್ಲ, ಮಗು ಹುಟ್ಟಿದಾಗ ಅಮ್ಮ ಅನ್ನೋ ಮುಂಚೆ ಅದು ಓಂ ಅನ್ನತ್ತೆ. ಅಮ್, ಓಂ, ಎ ಯು ಎಂ, ಅಮ್ಮ, ಎ ಎಂ ಎಂ ಎ ಅಥವಾ ಅಮ್ಮ, ಅಮ್, ಓಂ, ಈ ರೀತಿಯಾಗಿ ಒಂದು ಬಳಕೆ ಆಗುತ್ತದೆ. ಸ್ವಸ್ತಿಕ್ ಒಂದಿತ್ತು ಶುಭ ಆ ಒಂದು ಗಳಿಗೆಯಲ್ಲಿ ಅದನ್ನು ಒಂದು ಚಿಹ್ನೆ ಆಗಿ ಬಳಸ್ತಾರೆ. ಇದಾಗಿತ್ತು.